ಕಲಬುರಗಿಯ ಖಾಸಗಿ ಹೋಟೆಲ್ನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ನೇತೃತ್ವದಲ್ಲಿ ಜಿಲ್ಲೆಯ ಕುರುಬ ಸಮಾಜದ ನಾಯಕರು ಹಾಗೂ ಮುಖಂಡರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಪ್ರಿಯಾಂಕ್ ಖರ್ಗೆ ಅವರು, ಜಿಲ್ಲೆಯಲ್ಲಿ ಸಮಾಜದ ಏನೇ ಸಮಸ್ಯೆ ಬಂದರೂ ಅದು ನನ್ನ ಸಮಸ್ಯೆ ಆಗಿರುತ್ತದೆ ಎಂದರು. ಇನ್ನು ಈ ಬಾರಿ ಲೋಕಸಭೆಯಲ್ಲಿ ಕುರುಬ ಸಮುದಾಯದ ಬೆಂಬಲ congress ಪಕ್ಷಕ್ಕೆ ನೀಡುವಂತೆ ಮನವಿ ಮಾಡಿದರು.
ಅವ್ರು ನನಗೆ ಸಾಕಷ್ಟು ಅವಕಾಶ ಕೊಟ್ಟಿದ್ದಾರೆ. ಸಾಕಷ್ಟು ನನಗೆ ವೈಯಕ್ತಿಕವಾಗಿ ಅವರು ಬಹಳ ಪ್ರೀತಿ ಮಾಡಿ ವಿಶ್ವಾಸದಿಂದ ಕಾಣ್ತಾರೆ. ನಮ್ದೇನಾದರೂ ಸಲಹೆ ಇದ್ರೂ ಕೂಡ ಬಹಳ ತಾಳ್ಮೆಯಿಂದ ಕೇಳ್ತಾರೆ. ಸೊ ಅವರಿಗೂ ಸದಾ ನಾನು ಚಿರಋಣಿಯಾಗಿರ್ತೀನಿ. ಆದರೆ ನಮ್ಮ ಜಿಲ್ಲೆಯ ಸಮಸ್ಯೆಗಳು ಬಂದಾಗ ಸಮಾಜದ್ದು ಅದು ನನ್ನ ಸಮಸ್ಯೆ. ಅವ್ರ ಹತ್ರ ನಾವು ವಾಲಿಬಾಲ್ ಹಾಕ್ದಂಗೆ ವಾಲಿ ಮಾಡಲ್ಲ, ಅಲ್ಲಿ ಬಾಲ್ ಅಲ್ಲಿ ಹಾಕಲ್ಲ. ಏನಿದ್ರು ನಾವೇ ಗುದ್ದಾಡೋಣ, ನಾವೇ ಮಾಡೋಣ, ಪರಿಹಾರ ನಾವೇ ಕಂಡ್ಕೊಳ್ಳೋಣ ಅಂತ ನಿಮ್ಗೆ ಹೇಳ್ತಾ.